Sorry, I just give me the last warning, please. I'll do that. I'm really very sorry for that. I didn't know. I didn't See her.
You did know because she told you she was at.
It was illegal to talk to. I'm really very sorry for that. I'm really very sorry for everything.
Unfortunately, sorry isn't going to cut it, mate.
I'm sorry, please. Please just give me a warning, please.
Listen, stop. A warning?
I
Listen.
Look out the window. That's the police.
won't do that again.
There's no warning.
ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಆರಂಭದಲ್ಲಿ ಒಂದು ವಿಡಿಯೋ ನೋಡಿದ್ರಲ್ಲ, ಒಬ್ಬ ಯುವಕ ಬೇಡ್ಕೊಳ್ತಿದ್ದಾನೆ, ಕಣ್ಣೀರ್ ಹಾಕ್ತಿದ್ದಾನೆ, ವಾರ್ನಿಂಗ್ ಕೊಟ್ಟು ಬಿಟ್ಬಿಡಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ. ಆ ವಿಡಿಯೋದಲ್ಲಿ ಇಲ್ಲದೇ ಇರೋದೇನು ಅಂತಂದ್ರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಬಂದಿರುವಂತಹ ವಿಚಾರ ಏನು ಅಂದ್ರೆ, ಈತ ಭಾರತ ಮೂಲದ ಒಂದು ವಿದ್ಯಾರ್ಥಿ UK ಪೊಲೀಸರ ಮುಂದೆ ಈ ರೀತಿಯಾಗಿ ಕಣ್ಣೀರು ಹಾಕ್ತಾ ಇರೋದು. ಪೊಲೀಸರು ಬಂದ ತಕ್ಷಣ ಅವನು ಏನ್ ಹೇಳಿದ್ದು ಗೊತ್ತಾ? ನಾನು ಮೋದಿ ದೇಶದವನು, ನನ್ನನ್ನು ಮುಟ್ಟಿದ್ರೆ ರಾಜತಾಂತ್ರಿಕ ಸಮಸ್ಯೆ ಬಂದ್ಬಿಡುತ್ತೆ, ಯೋಚನೆ ಮಾಡಿ ಅಂದಿದ್ದಾನಂತೆ. ಅಂದ್ರೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬರುವಂತಹ ಮೋದಿ ವಿಶ್ವಗುರು ಅನ್ನುವಂತಹ ಡುಬಾಕು ಕಥೆಯನ್ನ ನಂಬ್ಕೊಂಡು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ನಾನು ಏನ್ ಬೇಕಾದ್ರೂ ಮಾಡಬಹುದು, ಯಾವ ದೇಶದಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ಅಂತ ನೀಚಾತಿ ನೀಚ ಕೃತ್ಯ ಮಾಡಿದಾನೆ. ಈಗ ಬಂಧನ ಆಗಿದ್ದಾನೆ. ಸೊ ಏನು ಅವನು ಮಾಡಿರುವಂತಹ ಕಂತ್ರಿ ಕೆಲಸ ಮತ್ತು ಇಡೀ ಪ್ರಕರಣ ಏನು ಅಂತ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈ ಒಂದು ಪ್ರಕರಣ ಬರ್ತಿರುವಂತಹದ್ದು UK, United ಕಿಂಗ್ಡಮ್ನ ಕೋವೆಂಟ್ರಿ ಅನ್ನುವಂತಹ ಪ್ರದೇಶದಿಂದ. ಅಲ್ಲಿ ಭಾರತದ ಒಬ್ಬ ವಿದ್ಯಾರ್ಥಿ, ಅವನ ಹೆಸರು ಗುರೀತ್ ಜಿತೇಶ್ ಅಂತ. ಅವನು ಮಾಡಬಾರ್ದೊಂದು ಹಲ್ಕ ಕೆಲಸ ಮಾಡಿದ್ದಾನೆ. ಅದನ್ನು ಏನು ಅಂತ ಆಮೇಲೆ ಹೇಳ್ತೀನಿ. ಆ ಕೆಲಸ ಮಾಡಿರೋದು ಗೊತ್ತಾದ ತಕ್ಷಣ ಪೊಲೀಸರು ಅವನ ಮನೆಗೆ ಬಂದಿದ್ದಾರೆ, ಅಥವಾ ಅವನು ಉಳ್ಕೊಂಡಿರುವಂತಹ ರೂಮಿಗೆ ಬಂದಿದ್ದಾರೆ. ಅಲ್ಲಿಗೆ ಬಂದು ಅವನಿಗೆ ಈ ವಿಚಾರವನ್ನು ಹೇಳಿದ್ದಾರೆ, ಇಂತಹ ಹಲ್ಕ ಕೆಲಸ ಮಾಡಿದ್ಯಾ ನೀನು ಅಂತ. ಅದಕ್ಕೆ ಅವನು ಆರಂಭದಲ್ಲಿ ಹೇಳಿದ್ದಾನೆ ಅಂತ ಬಂದಿರುವಂತಹ ಮಾಹಿತಿ ಏನು ಅಂದ್ರೆ, ನಾನು ಮೋದಿ ದೇಶದವನು, ನನ್ನನ್ನು ಬಂಧಿಸಿದ್ರೆ ಭಾರತ ಮತ್ತು UK ನಡುವೆ ರಾಜತಾಂತ್ರಿಕ ಸಮಸ್ಯೆ ಬಂದ್ಬಿಡುತ್ತೆ, ಯೋಚನೆ ಮಾಡಿ ಅಂತ ಹೇಳದ್ನಂತೆ. ಆ ನಂತರ ಅವನು ಫೋನ್ ತೆಗೆದು ಚೆಕ್ ಮಾಡಿದ್ರೆ ಅದರಲ್ಲಿ ಮೋದಿ ಬೆಂಬಲವಾಗಿ ಒಂದಷ್ಟು ಬರ್ಕೊಂಡಿದ್ದಾನೆ, ಈ ವ್ಯಕ್ತಿಯನ್ನ ಒಬ್ಬಂಟಿಯನ್ನಾಗಿ ಮಾಡಬೇಡಿ, ಯಾವಾಗ್ಲೂ ಸಪೋರ್ಟ್ ಮಾಡಿ ಅನ್ನೋ ರೀತಿಯಲ್ಲಿ. ಸೊ ಇವನು ಪಕ್ಕ ಸಂಘಿ, ಇವನೊಬ್ಬ ಸಗಣಿ ಭಕ್ತ ಅನ್ನೋದು ಪಕ್ಕ ಆಗೋಯ್ತು ಅಲ್ಲಿಗೆ. ಹಾಗಾದ್ರೆ ಅವನು ಮಾಡಿದಂತಹ ಹಲ್ಕಟ್ಟು ಕೆಲಸ ಏನು? ಭಾರತದಲ್ಲಿ ಮಾಡಿದ್ರೂ ಸಹ ಅದೇ ಗತಿಯಾಗಿರೋದು ಅವನಿಗೆ. ಏನಂದ್ರೆ, ಆನ್ಲೈನ್ನಲ್ಲಿ 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಪರಿಚಯ ಮಾಡಿಕೊಂಡು ಅವ್ರ ಜೊತೆ ಚಾಟಿಂಗ್ ಮಾಡೋದು. ಯಾವ ಲೆವೆಲ್ಗೆ ಅಂದ್ರೆ ಅಶ್ಲೀಲವಾಗಿ ಚಾಟಿಂಗ್ ಮಾಡಿ ಅವರನ್ನ ಹೇಗಾದ್ರೂ ಮಾಡಿ ಪ್ರೇರೇಪಿಸಿ ಅವನ ರೂಮಿಗೆ ಕರೆಸಿಕೊಳ್ಳುವಂತಹ ಪ್ರಯತ್ನವನ್ನ ಆನ್ಲೈನ್ ಅಲ್ಲಿ ಮಾಡಿದ್ದಾನೆ. ಸುಮಾರು ಜನ ಹೆಣ್ಮಕ್ಳಿಗೆ ಮಾಡಿದ್ದಾನೆ. ಅದು ಪೊಲೀಸರ ಗಮನಕ್ಕೆ ಬಂದಿದೆ. ಪೊಲೀಸರು ಬಂದಿದ್ದಾರೆ. ಬಂದ ತಕ್ಷಣನೇ ಈ ಕತೆ ಮೋದಿ ಕತೆ ಹೇಳೋ ಪ್ರಯತ್ನ ಮಾಡಿದ್ದಾನೆ. ಅದಕ್ಕೆ ನಾವೇನಯ್ಯ ಮಾಡಬೇಕು ಅಂತ ಉಗಿದಿದ್ದಾರೆ. ಆ ನಂತರ ಮೋದಿ ಕತೆ ಬಿಟ್ಟಿದ್ದಾನೆ. ಆ ನಂತರ ಅವನಿಗೆ ವಾಸ್ತವ ಅರಿವಾಗಿದೆ, ಓ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಮೋದಿ ಕತೆ ಎಲ್ಲ ಇಲ್ಲಿ ನಡೆಯಲ್ಲ, ಭಾರತದ ಹಾಗೆ ಸಂಘಿಗಳಾಗಿದ್ರೆ ಏನು ಬೇಕಾದ್ರೂ ಸಹ ರಕ್ಷಣೆ ಸಿಗುತ್ತೆ ಅಥವಾ ಬಚಾವಾಗಬಹುದು, ಏನು ಬೇಕಾದ್ರೂ ಮಾಡ್ಕೊಂಡು ಓಡಾಡಬಹುದು ಸಂಘಿಗಳು ಅಂತ ಹೇಳ್ಕೊಂಡು ಅನ್ನೋದಕ್ಕಿಲ್ಲ ಆಗಲ್ಲ, ನಾನು ಸಿಕ್ಕಾಕೊಂಡಿದ್ದೀನಿ, ಮುಗೀತು ನನ್ನ ಕತೆ ಅಂತ ಯಾವಾಗ ಅವನ ಅರಿವಿಗೆ ಬಂತು ಆಗ ಪೊಲೀಸರಿಗೆ ಕೈ ಮುಗಿಯೋದು, ಕಾಲಿಗೆ ಬೀಳೋದು, ತಪ್ಪಾಯ್ತು, ವಾರ್ನಿಂಗ್ ಕೊಟ್ಟು ಬಿಟ್ಬಿಡಿ, ನನಗೆ ಗೊತ್ತಿರ್ಲಿಲ್ಲ, ಅದು ಇದು ಕತೆ ಶುರು ಮಾಡ್ಕೊಂಡಿದ್ದಾನೆ. ಒಂದ್ಸಲ ಆ ವಿಡಿಯೋನ ನೋಡ್ಬಿಡಿ ಇನ್ನೊಂದ್ಸಲ, ಆ ನಂತರ ನಿಮ್ಗೆ ಪೂರ್ತಿಯಾಗಿ ವಿವರಿಸ್ತೀನಿ.
I'm sorry. I just give me the last warning, please. I'll do that. I'm really very sorry for that. I didn't know. I didn't See her.
You did know, because she told you she was at.
It was illegal to talk to. I'm really very sorry for that. I'm really very sorry for everything.
Unfortunately, sorry isn't going to cut it, mate.
I'm sorry, please. Please, just give me a warning, please.
Listen, stop. A warning?
I
Listen.
Look out the window.
no, I won't.
That's the police.
I won't do that.
So ನೋಡಿದ್ರಲ್ಲ ಯಾವೆಲ್ಲ ರೀತಿಯಲ್ಲಿ ಬೇಡ್ಕೊಳ್ಳುವಂತಹ ಪ್ರಯತ್ನ ಮಾಡ್ತಿದ್ದಾನೆ. ಬಟ್ ಅಷ್ಟು ದೊಡ್ಡ ಅಪರಾಧಕ್ಕೆ ಬೇಡ್ಕೊಂಡ್ರೆ ಅವಶ್ಯಕತೆ ಇಲ್ಲ ಅಂತ ಪೊಲೀಸರು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಕಿಟಕಿಯಿಂದ ಹೊರಗಡೆ ನೋಡಪ್ಪ, ಪೊಲೀಸ್ ವ್ಯಾನ್ ಕಾಯ್ತಿದೆ, ನಿನ್ನನ್ನು ಅರೆಸ್ಟ್ ಮಾಡಕ್ ಬಂದಿರೋದು ಅಂತ. ಅದ್ರ ಜೊತೆಗೆ ಅವನು ಕೇಳ್ತಾನೆ, ನಿನ್ನ ವೀಸಾ ಯಾವಾಗವರೆಗೂ ಇದೆ ಅಂದ್ರೆ, ನನ್ನ ಕೋರ್ಸ್ ಮುಂದಿನ ವರ್ಷ ಡಿಸೆಂಬರ್ವರೆಗೂ ಮುಗಿಯೋದು, ಅಲ್ಲಿಯವರೆಗೆ ವೀಸಾ ಇದೆ ಅಂತ ಹೇಳ್ತಾನೆ. ಬಟ್ ಇಲ್ಲ, ನಿನ್ನ ವೀಸಾವನ್ನ 4 ತಿಂಗಳಿಗೆ ರೆಡ್ಯೂಸ್ ಮಾಡಿದೀವಿ, ನಿನ್ನನ್ನ ಒಡೆದು ಹೊರಗಡೆ ಓಡಿಸ್ತೀವಿ ಅಂತೆಲ್ಲ ಪೊಲೀಸರು ನೀಟಾಗಿ ಹೇಳ್ತಿದ್ದಾರೆ. ಪ್ಲಸ್ ಅರೆಸ್ಟ್ ಮಾಡೋ ಪ್ರಕ್ರಿಯೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನ್ ಮಾಡ್ತಿದ್ದ ಇವನು ಆನ್ಲೈನ್ ಅಲ್ಲಿ 14 ವರ್ಷಕ್ಕಿಂತ ಕಡಿಮೆ ಇರುವಂತಹ ಅಪ್ರಾಪ್ತ ಬಾಲಕಿಯರ ವಿಚಾರವಾಗಿ ಅಂತಂದ್ರೆ, ಆ ಬಾಲಕಿಯರನ್ನ ಆನ್ಲೈನ್ ಅಲ್ಲಿ ಪರಿಚಯ ಮಾಡ್ಕೊಳ್ಳೋದು, ಅವ್ರ ಜೊತೆ ಚಾಟಿಂಗ್ ಮಾಡೋದು. ಪೊಲೀಸರು ಅದೇ ವಿಡಿಯೋದಲ್ಲಿ, ವಿಡಿಯೋ ತುಂಬಾ ಉದ್ದ ಇದೆ, ನಾನು ಹಾಕಿಲ್ಲ, ಕೆಲವು ಅಂಶಗಳನ್ನು ಮಾತ್ರ ಹಾಕಿರೋದು. ಅದೇ ವಿಡಿಯೋದಲ್ಲಿ ಕೇಳ್ತಾರೆ ಅವನಿಗೆ, ಏನೇನು ಮಾತಾಡ್ತಿದ್ದೆ ಅಂದ್ರೆ, ನಾನು ಏನೂ ಮಾತಾಡ್ತಿರ್ಲಿಲ್ಲ, ನಾರ್ಮಲ್ ಆಗಿ ಮಾತಾಡ್ತಿದ್ದೆ. ಪೊಲೀಸರು ಅದಕ್ಕೆ ಹೇಳ್ತಾರೆ, ನೀನು ಒಂದು ಹುಡುಗಿಯ ವಯಸ್ಸು ಕೇಳಿದ್ಯಾ, ಆ ಹುಡುಗಿ 14 ವರ್ಷ ಅಂತ ಹೇಳಿದ ತಕ್ಷಣ ನೀನೇನ್ ಹೇಳಿದೆ ಅಂದ್ರೆ, ನಾನೇನು ಹೇಳಿಲ್ಲ ಅಂತಾನೆ. ಚಾಟ್ ಹಿಸ್ಟ್ರಿ ತೆಗಿತೀವಿ, ಏನ್ ಹೇಳ್ದೆ ನೀನು, ನಂದು ನಿನಗೆ ತುಂಬಾ ದೊಡ್ಡದಾಗತ್ತಲ್ಲ ಅಂತ ಕೇಳಿದ್ಯಾ ನೀನು, ಅವರನ್ನ ಮನೆ ಕರ್ಸ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ಯಾ ನೀನು, ಆ ಹೆಣ್ಣು ಮಕ್ಕಳನ್ನ 14 ವರ್ಷಕ್ಕಿಂತ ಕಡಿಮೆ ಇರೋನ್ನ, ಇದು ಇಲ್ಲಿ ದೊಡ್ಡ ಅಪರಾಧ ಅಂದಾಗ ಇವ್ರು ಹೇಳ್ತಾನೆ, ಅದು ಅಪರಾಧ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂತ.
14 ವರ್ಷಕ್ಕಿಂತ ಕಡಿಮೆ ಇರುವಂತಹ ಹೆಣ್ಮಕ್ಳನ್ನ ಭಾರತದಲ್ಲೇ ಆಗ್ಲಿ ಎಲ್ಲೇ ಆಗ್ಲಿ ಲೈಂಗಿಕ ಇದಕ್ಕೆ ಪ್ರಚೋದನೆ ಮಾಡಿದ್ರೆ ಅದು ಅಪರಾಧ ಅಲ್ಲ ಅಂತ ಈ ಭಕ್ತ, ಸಗಣಿ ಭಕ್ತ ಅನ್ಕೊಂಡಿದ್ದಂತೆ, ಈ ಸಂಗಿ ಅನ್ಕೊಂಡಿದ್ದಂತೆ. ಎಷ್ಟು ಕತೆ ಕಟ್ಟುತ್ತಾನೆ ನೋಡಿ. ಎಲ್ಲ ಆಗಿ ಕಾಲ್ಗೆ ಬಿದ್ರು ಕೈಗೆ ಬಿದ್ರು ಏನ್ ಮಾಡಿದ್ರು ಬೇರೆ ದಾರಿನೇ ಇಲ್ಲ, ಅರೆಸ್ಟ್ ಆಗಲೇಬೇಕು ಅಂತ ಸನ್ನಿವೇಶ ಬಂದಾಗ ಕಣ್ಣೀರ್ ಹಾಕೊಂಡು ಅರೆಸ್ಟ್ ಆಗಿದ್ದಾನೆ. ಈಗ ಅರೆಸ್ಟ್ ಆಗಿ ಜೈಲಲ್ಲಿ ಇದ್ದಾನೆ. ಅಲ್ಲಿ ಮುಂದಿನ ಪ್ರಕ್ರಿಯೆ ಏನಾಗುತ್ತೋ ಅದ್ರ ಬಗ್ಗೆ ಇನ್ನೂ UK ಪೊಲೀಸರು ಯಾವುದೇ ಅಧಿಕೃತ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಬಟ್ ಭಾರತದಲ್ಲಿ ಈ ವಿಡಿಯೋ ವೈರಲ್ ಆದ ತಕ್ಷಣನೇ ಭಾರತ ಸರ್ಕಾರವನ್ನು ಪ್ರತಿಕ್ರಿಯೆ ಕೇಳಿದ್ದಾರೆ ಮಾಧ್ಯಮದವರು. ಅದಕ್ಕೆ ಭಾರತ ಸರ್ಕಾರ ಪ್ರತಿಕ್ರಿಯೆ ಕೊಟ್ಟಿದೆ. ಏನಂತ ಕೊಟ್ಟಿದೆ ಅಂದ್ರೆ, ಇದು ವೈಯಕ್ತಿಕ ಅಪರಾಧದ ವಿಚಾರ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು ರಾಜತಾಂತ್ರಿಕ ಸಮಸ್ಯೆ ಅಲ್ಲ ಅಂತ ಕೈ ತೊಳ್ಕೊಂಡಿದೆ. ಹೌದು, ನಿಜ. ಅದು ಯಾವನೋ ಹೋಗಿ ಅವನ ತೆವಲಿಗೆ ಏನೋ ಮಾಡಿದ್ರೆ ವಿದೇಶದಲ್ಲಿ ಭಾರತ ಸರ್ಕಾರ ಯಾಕೆ ಇಂಟರ್ಫೇರ್ ಮಾಡಬೇಕು? ಇಂಟರ್ಫೇರೇ ಮಾಡಬಾರ್ದು. ಅವನು ವಾಪಸ್ ಬಂದ್ರೆ ಅವನನ್ನು ಅರೆಸ್ಟ್ ಮಾಡಿ ನಾವು ಜೈಲಿಗೆ ಇಡಬೇಕು. ಅವ್ರೇನಾದ್ರು ಒದ್ದು ಓಡಿಸಿದ್ರೆ ಇಲ್ಲಿ ಇಳಿದ ತಕ್ಷಣ ಅರೆಸ್ಟ್ ಮಾಡಿ ಇವನನ್ನು ಒದ್ದು ಒಳಗಾಕ್ಬಿಡ್ಬೇಕು. ಇಂಥವರಿಂದಲೇ ವಿದೇಶಗಳಲ್ಲಿ ಭಾರತದ ಮಾನ ಹರಾಜಾಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ UKಯಲ್ಲಿ ಆಲ್ರೆಡಿ ಜನಾಂಗೀಯ ದ್ವೇಷದಲ್ಲಿ ಮುಳುಗಿರುವಂತಹ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾನ ತುಂಬಿಸಿಟ್ಟಿದ್ದಾರೆ. ನೋಡಿ, ಎಂತೆಂಥವರು ನಮ್ಮ ದೇಶದ ಒಳಗಡೆ ಬಂದು ಆರಾಮಾಗಿ ಇಂತಹ ಕೃತ್ಯಗಳನ್ನು ಮಾಡ್ತಾರೆ, ನಮ್ಮ ಹೆಣ್ಣು ಮಕ್ಕಳನ್ನ, ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಅವ್ರ ಮೇಲೆ ದೌರ್ಜನ್ಯ ನಡೆಸ್ತಿದ್ದಾರೆ ಅಂತ ಪೋಸ್ಟ್ಗಳು ಹಾಕೊಂಡು ಮಾಡ್ತಿದ್ದಾರೆ. ಅಂತಹದೇ ಒಂದು ಪೋಸ್ಟ್ ಅಲ್ಲಿ ಒಬ್ಬರು ವಿವರಣೆಯನ್ನು ಕೊಟ್ಟಿದ್ದಾರೆ. ಮೋದಿ ಹೆಸರು ಹೇಳ್ಕೊಂಡು ಬಂದಿದ್ದಾನೆ, ಮೋದಿ ಹೆಸರು ಹೇಳಿದ್ರೆ ತಪ್ಪಿಸ್ಕೋಬಹುದು ಅನ್ಕೊಂಡಿದ್ದಾನೆ, ಹೀಗೆಲ್ಲ ನೀಟಾಗಿ ಬರ್ಕೊಂಡಿದ್ದಾರೆ. ಸೊ ಇದಿಷ್ಟು ಈ Gureet Jitesh ಅನ್ನುವಂತಹ ಸಂಘಿ ಒಬ್ಬ ಅಪ್ರಾಪ್ತ ಹೆಣ್ಣುಮಕ್ಕಳನ್ನ ಯುನೈಟೆಡ್ ಕಿಂಗ್ಡಮ್ನಲ್ಲಿ, UK ನಲ್ಲಿ ಸೆಕ್ಷುವಲಿ ಅಬ್ಯೂಸ್ ಮಾಡಕ್ ಹೋಗಿ ತಗಲಾಕೊಂಡು ಕಣ್ಣೀರು ಹಾಕಿ ಈಗ ಬಂಧನ ಆಗಿರುವಂತಹ ಘಟನೆಯ ವಿವರಗಳು ಅಥವಾ ಪ್ರಕರಣದ ವಿವರಗಳು. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.